ಏನು ಕುಡಿತಾ ಇದೀ ಬೆಳಗ್ಗೆ? ಹಾಂ, ಹಲೋ ಮೇಡಮ್, ಏನದು? ಅದು ಕುಡಿದ್ರೆ ಏನಾಗುತ್ತೆ? ಹಾಂ, ಜ್ವರ ಎಲ್ಲ ವಾಸಿ ಆಗುತ್ತಾ? ಯಾರವ ಹೇಳಿದ್ದು? ಹಾಂ,
ನಾನು ಹೇಳ್ಕೊಂಡೆ.
ನೀನೇ ಹೇಳ್ಕೊಂಡ? ಹಾಂ, ಏನೋ ಹುಡುಕ್ತಾ ಇದ್ದೀರಿ? ಹಾಂ, ಏನೇ ಮೇಡಮ್ಮ, ಏನು ಹುಡುಕ್ತಾ ಇದ್ದೀರಾ? ಹಾಂ, ಏನು ಹುಡುಕ್ತಾ ಇದೀಯ ಹೇಳು ಬೇಗ. ಹಾಂ ಹಾಂ ಹಾಂ, ಏನು ಬಾತು? ಸೆವೆನ್ ಅಪ್ಪು. ಸೆವೆನ್ ಅಪ್ ಕುಡಿದ್ರೆ ಡಾಕ್ಟ್ರು ಬೈತಾರೆ ಗೊತ್ತಾ? ಹಾಂ, ಇವಾಗ ಬಾಬ್ ಕಟಿಂಗ್ ಮಾಡ್ಸೋದು, ಯಾವ್ದು ಮಾಡ್ಸೋದು? ಕೂದಲು ನೋಡಿ ಎಷ್ಟು ಬೆಳೆದಿದೆ ನೋಡಿ, ಹೆಂಗೆ ಕೇರ್ಕೋತಾ ಇದೀ. ಹಾಂ, ಗುಂಡೋಡ್ಸೋದಾ ಚಿನ್ನಮ್ಮ? ಇನ್ಯಾನ್ ಮಾಡಿಸ್ಬೇಕು ಹೇಳು. ಹಾಂ, ನಡಿ. ಯಾವ ಯಾವ ಕಟಿಂಗ್ ಮಾಡ್ಸೋಣ? ಬೇಬಿ ಕಟಿಂಗ್. ನೀನು ಬೇಬಿ ತಾನೇ? ಹಾಂ, ಸರಿ ಆಯಿತು, ಬೇಬಿ ಕಟಿಂಗ್ನೇ ಮಾಡ್ಸೋಣ ಬಾ. ನಡೀರಿ, ನಡೆವಾ, ಎತ್ಕೋಬೇಡ. ಮೇಡಮ, ಮೇಡಮ, ಓ ಮೇಡಮ, ಇಲ್ಲಿ ತಿರ್ಗಿ ಮೇಡಮು. ಮೇಡಮ್, ಚಿನ್ನಮ್ಮ, ಏಯ್, ಎಲ್ಗೋಗೋಣ? ಹಿಂಗೆ ಬಾ. ಕೈ ಹಿಡ್ಕೋಬೇಕು, ಗಾಡಿಗಳು ಬರ್ತವೆ. ಅವತ್ತು ಕಟಿಂಗ್ ಮಾಡಿಸ್ಕೊಂಬಂದಲ್ಲ, ಎಲ್ಲಿ ಮಾಡಿಸ್ಕೊಂಬಂದ ಕೂದಲು ಕಟಿಂಗ? ಹಾಂ, ನೀನು ಎಲ್ಲಿ ಮಾಡ್ಕೊಂಡೆ ಅವತ್ತು? ಎಲ್ಲಿಗೆ ಹೋಗಿದ್ದಲ್ಲ? ಬಾ ಇಲ್ಲಿ.
ಅವತ್ತು ಹೋಗಿ ಕಟ್ ಮಾಡಿಸ್ಕೊಂಬಂದ್ರಲ್ಲ, ಎಲ್ಲಿ ಮಾಡಿಸ್ಕೊಂಬಂದ್ರಿ? ಹಾಂ, ಎಲ್ಲಿ ಮಾಡಿಸ್ಕೊಂಬಂದ್ರಿ? ಹಾಂ, ಅಮ್ಮ, ಹಾಂ.
ಮನೇಲಿ.
ಅಮ್ಮ ನೀನು ಹೋಗಿದ್ರಲ್ಲ, 200 ರೂಪಾಯಿ ಕೊಟ್ಟು ಕಟ್ ಮಾಡಿಸ್ಕೊಂಬಂದ್ರಲ್ಲ, ಎಲ್ಲಿ ಮಾಡಿಸ್ಕೊಂಬಂದ್ರಲ್ಲ? ಹಾಂ, ಏನಮ್ಮ? ಹೌದು. ಇವಾಗ ಯಾವ ಥರ ಬರ್ತದೆ ಇದು? ಯಾವ ಥರ ಬರ್ತದೆ?
ನೀವು ಹೇಳಿ, ಈ ಥರ ಬೇಕಾ, ನಾನು ಮಾಡ್ತೀನಿ.
ನಂಗೆ ಬೇಬಿ ಕಟಿಂಗ್ ಥರ ಶಾರ್ಟ್ ಆಗಬೇಕು.
ಬೇಬಿ ಕಟಿಂಗು ಶಾರ್ಟ್ ಬರಲ್ಲ.
ಹಾಂ.
ಹಾಂ, ಹೇಳು.
ಏನಮ್ಮ, ಇದೇನಾ ಬೇಬಿ ಕಟಿಂಗು? ಹಾಂ ಹಾಂ, ಯಾವುದು?
ಅದು.
ಅದು ಬೇರೆ ನಾಯಿ.
ಇನ್ನೊಂದ.
ಹಾಂ ಹಾಂ. ಗ್ಯಾಸ್ ಬಂದದಾ? ಗ್ಯಾಸು, ಗ್ಯಾಸ್ ಬಂದದಾ?
ಯಾಕೆ?
ಗ್ಯಾಸ್ ಬುಕ್ ಮಾಡಿದೀವಲ್ಲ ಚಂದ್ರಮ್ಮ.
ಇನ್ನೂ ಬಂದಿಲ್ಲ.
ಏನಂದ್ರು?
ಇನ್ನೂ ಬಂದಿಲ್ಲ ಅಂದ್ರೆ ಬಂದಿಲ್ಲ.
ಮೇಲ್ಗಡೆ ಎಲ್ಲ ಮಂದಾಗಿರೋದೆಲ್ಲ ಕಟ್ ಮಾಡಿದ್ರ?
ಹಾ, ಹಿಂಗೆ ಇಕ್ಕೊಂಡು ಕಟ್ ಮಾಡೋದು ಅಷ್ಟುತ್ತಂಗೆ.
ಹಾಂ.
ಹಿಂಗೆ ಇಕ್ಕೊಂಡು, ಹಿಂಗೆ ಹಿಂಗೆ ಇಕ್ಕೊಂಡು, ಹಿಂಗೆ ಹಿಂಗೆ ಕಟ್ ಮಾಡು.
ಅಲ್ಲಿವೆ.
ಹ್ಮ್.
ಇಲ್ಲ, ಹಂಗೆ ತಿರುಗು ಹಿಂದೆ.
ದಾದ ಹಂಗೆ ಬರೋದು ಬೇಬಿ ಕಟ್ಟಿಂಗ್ ಅಂದು.
ಯಾರಿಗೆ ಹೇಳ್ದೆ?
ಹಾ.
ನಾವು ಅಂಕಲ್ಗೆ ಹೇಳ್ದ?